ಅನೀಶ್ನ ಇಷ್ಟು ವರ್ಷದಿಂದ ನಾವೆಲ್ಲ ನೋಡ್ಕೊಂಡು ಬಂದಿದ್ದೀವಿ. ಅನೀಶ್ ಹೋರಾಟ ಅಂದರೆ ಪ್ರತಿ ಸಿನಿಮಾನೂ ಇದೇನೋ ಆಗುತ್ತೆ. ನಾನು ರಾಮಾರ್ಜುನ ಫಸ್ಟ್ ಡೈರೆಕ್ಟ್ ಮಾಡಿದಾಗಲೂ ಹಂಗೆ ಆಯಿತು, ಮೊನ್ನೆ ಆರ್ ಎಂ ಅರವಿಂದ್ ಸ್ವಾಮಿ ಹಂಗೆ ಇನ್ನೇನು ವರ್ಕ್ ಆಗುತ್ತೆ. RCB team ಥರ ಆ್ಯಕ್ಚುಲಿ ಈ ಸಿನಿಮಾದಲ್ಲಿ RCB major role play ಮಾಡಿದೆ. ನಾನು ತುಂಬ ಎಕ್ಸೈಟೆಡ್. ಅಂದರೆ ನಾನು ನಿಜವಾಗ್ಲೂ ಇದು ಮಾಮೂಲಿ ಮತ್ತೆ ಮಾಡಿರ್ತಾನೆ, ಸುಮ್ಮನೆ ಕರೀತಾನೆ ಫ್ರೆಂಡು, ಮತ್ತು ಇಲ್ಲ ಅನ್ನೋಕ್ಕಾಗಲ್ಲ, ಈ ಥರ ಒಂಥರ ಉಡಾಫೆಗೆ ಹೋಗಿದ್ದೆ ನಾನು. ಎಷ್ಟು ಉಡಾಫೆ ಅಂದರೆ ಹೇಳಿದ್ರೆ ಇನ್ನೇನು ಅನ್ಕೋತಾರೋ ಅಂತ, ಹೊಟ್ಟೆ ಹಸಿವು ನಾನು ಇದು ಇದಾಗುತ್ತೆ ಅಂತ. ಬಟ್ ಸಿನಿಮಾದಲ್ಲಿ ಕೂತ್ಮೇಲೆ ನಾನು ಎಲ್ಲನೂ ಮರ್ತೋದೆ, ನಂಗೆ ಹೊಟ್ಟೆ ಹಸಿವು ಹೊಟ್ಟೋಯ್ತು, ಎಲ್ಲನೂ ಹೊಟ್ಟೋಯ್ತು. ತುಂಬ ಅಂದರೆ ತುಂಬ ಎಕ್ಸೈಟೆಡ್, ನಾನು ತುಂಬ ಖುಷಿ ಆದೆ. ಅಂದರೆ ನಾನೇನೋ ಕೆಲಸ ಮಾಡ್ತಾಯಿದ್ದೀನಿ, ಅನೀಶ್ ನನ್ನ ಫ್ರೆಂಡು ಅಥವಾ ಇಷ್ಟು ವರ್ಷದಿಂದ ಇದೆಲ್ಲ ಅಲ್ಲ, ಸಿನಿಮಾ ಹಂಗಿದೆ. ಆ್ಯಂಡು ಅವರು ಆನಂದ್ ಅವರು ಮ್ಯೂಸಿಕ್ಕು, ಈ ಟೆಕ್ನಿಷಿಯನ್ಸ್ ಮಾತ್ರ ನೆಕ್ಸ್ಟು ಫ್ಯೂಚರ್ ರೀ, ಒಂದು ಒಳ್ಳೆ ಬ್ಯಾಚ್ ಇಂಡಸ್ಟ್ರಿಗೆ ಬರುತ್ತೆ. ಆ್ಯಂಡ್ ನಾನೊಂದು ವೀಡಿಯೋ ಮಾಡಿದ್ದೀನಿ, ಅದು ಆ್ಯಕ್ಚುಲಿ ಬಿಟ್ಟಿಲ್ಲ, ಇವರು ಬೇಡ ಅಂದರು, ನಾನು ಬಿಡ್ತೀನಿ ಅದನ್ನ, ಅದು ಬಿಡಲೇಬೇಕದು. ಅಂದರೆ ನನ್ನ ಎಕ್ಸೈಟ್ಮೆಂಟಲ್ಲಿ ಮಾತಾಡಿರೋ ಮಾತುಗಳು ತುಂಬ ಚೆನ್ನಾಗಿದೆ. ಆ್ಯಂಡ್ ರಾಜು ಸರ್, ಅದೊಂದು ಇದು ಬರುತ್ತೆ, ಏನು ಅವನ ನಿಜಮ ಅಂದರೆ ಈ ಸಿನಿಮಾ ತೆಲುಗು ಸಿನಿಮಾ ನೋಡ್ಬೇಕಾದ್ರೆ 30% kannada ಇದೆ, ಕನ್ನಡ ಸಿನಿಮಾ ನೋಡ್ಬೇಕಾದ್ರೆ 30% ತೆಲುಗಿದೆ. ಅದೇ ಬ್ಯೂಟಿ. ಮತ್ತು ಲೈನು, ಈ ಲೈನು ನಾನು ಇದುವರೆಗೂ ನೋಡಿಲ್ಲ ರೀಸೆಂಟ್ ಟೈಮ್ಸಲ್ಲಿ, ಇದು ಬೇಕಾಗಿರೋ ಲೈನು ಈ ಟೈಮಿಗೆ. ಆ್ಯಂಡ್ ಅದೇ ಅವರು ಹೇಳ್ತಾಯಿದ್ರು ಭಾವಪ್ರೀತ ಅಂದರೆ ಯೂನಿವರ್ಸು ರೌಂಡ್ ಆಗುತ್ತೆ ಅಂತ. ಈ ಟೈಮ್ ಅನೀಶ್ ಟೈಮ್, ಈ ಟೈಮ್ ಅನೀಶಿಗೆ ಬಂದಿದೆ. ನನ್ನ ಪ್ರಕಾರ ತುಂಬ ಕಾನ್ಫಿಡೆಂಟಾಗಿ ಹೇಳ್ತೀನಿ, ಎಲ್ಲಿ ಬೇಕಾದ್ರೂ ನಿಂತ್ಕೊಂಡು ಹೇಳ್ತೀನಿ, ಈ ಸಿನಿಮಾ ಸೂಪರಾಗಿದೆ, ಎಕ್ಸ್ಟ್ರಾಡಿನರಿ ಸಿನಿಮಾ. ನಾನು ಕೆಲಸ ಮಾಡ್ತಿದ್ದೀನಿ ಅಂತ ದೇವ್ರಣೆಗೂ ಹೇಳ್ತಾ ಇಲ್ಲ, ಇದಕ್ಕಿನ್ನೂ ಇನ್ನೇನು ಹೇಳ್ಬೇಕು ನಂಗೆ ಗೊತ್ತಿಲ್ಲ. ಅನೀಶ್ನ ಇಷ್ಟು ವರ್ಷದಿಂದ ನಾವೆಲ್ಲ ನೋಡ್ಕೊಂಡು ಬಂದಿದ್ದೀವಿ. ಅನೀಶ್ ಹೋರಾಟ ಅಂದರೆ ಪ್ರತಿ ಸಿನಿಮಾನೂ ಇದೇನೋ ಆಗುತ್ತೆ. ನಾನು ರಾಮಾರ್ಜುನ ಫಸ್ಟ್ ಡೈರೆಕ್ಟ್ ಮಾಡಿದಾಗಲೂ ಹಂಗೆ ಆಯಿತು, ಮೊನ್ನೆ ಆರ್ ಎಂ ಅರವಿಂದ್ ಸ್ವಾಮಿ ಹಂಗೆ ಇನ್ನೇನು ವರ್ಕ್ ಆಗುತ್ತೆ. RCB team ಥರ ಆ್ಯಕ್ಚುಲಿ ಈ ಸಿನಿಮಾದಲ್ಲಿ RCB major role play ಮಾಡಿದೆ. ನಾನು ತುಂಬ ಎಕ್ಸೈಟೆಡ್. ಅಂದರೆ ನಾನು ನಿಜವಾಗ್ಲೂ ಇದು ಮಾಮೂಲಿ ಮತ್ತೆ ಮಾಡಿರ್ತಾನೆ, ಸುಮ್ಮನೆ ಕರೀತಾನೆ ಫ್ರೆಂಡು, ಮತ್ತು ಇಲ್ಲ ಅನ್ನೋಕ್ಕಾಗಲ್ಲ, ಈ ಥರ ಒಂಥರ ಉಡಾಫೆಗೆ ಹೋಗಿದ್ದೆ ನಾನು. ಎಷ್ಟು ಉಡಾಫೆ ಅಂದರೆ ಹೇಳಿದ್ರೆ ಇನ್ನೇನು ಅನ್ಕೋತಾರೋ ಅಂತ, ಹೊಟ್ಟೆ ಹಸಿವು ನಾನು ಇದು ಇದಾಗುತ್ತೆ ಅಂತ. ಬಟ್ ಸಿನಿಮಾದಲ್ಲಿ ಕೂತ್ಮೇಲೆ ನಾನು ಎಲ್ಲನೂ ಮರ್ತೋದೆ, ನಂಗೆ ಹೊಟ್ಟೆ ಹಸಿವು ಹೊಟ್ಟೋಯ್ತು, ಎಲ್ಲನೂ ಹೊಟ್ಟೋಯ್ತು. ತುಂಬ ಅಂದರೆ ತುಂಬ ಎಕ್ಸೈಟೆಡ್, ನಾನು ತುಂಬ ಖುಷಿ ಆದೆ. ಅಂದರೆ ನಾನೇನೋ ಕೆಲಸ ಮಾಡ್ತಾಯಿದ್ದೀನಿ, ಅನೀಶ್ ನನ್ನ ಫ್ರೆಂಡು ಅಥವಾ ಇಷ್ಟು ವರ್ಷದಿಂದ ಇದೆಲ್ಲ ಅಲ್ಲ, ಸಿನಿಮಾ ಹಂಗಿದೆ. ಆ್ಯಂಡು ಅವರು ಆನಂದ್ ಅವರು ಮ್ಯೂಸಿಕ್ಕು, ಈ ಟೆಕ್ನಿಷಿಯನ್ಸ್ ಮಾತ್ರ ನೆಕ್ಸ್ಟು ಫ್ಯೂಚರ್ ರೀ, ಒಂದು ಒಳ್ಳೆ ಬ್ಯಾಚ್ ಇಂಡಸ್ಟ್ರಿಗೆ ಬರುತ್ತೆ. ಆ್ಯಂಡ್ ನಾನೊಂದು ವೀಡಿಯೋ ಮಾಡಿದ್ದೀನಿ, ಅದು ಆ್ಯಕ್ಚುಲಿ ಬಿಟ್ಟಿಲ್ಲ, ಇವರು ಬೇಡ ಅಂದರು, ನಾನು ಬಿಡ್ತೀನಿ ಅದನ್ನ, ಅದು ಬಿಡಲೇಬೇಕದು. ಅಂದರೆ ನನ್ನ ಎಕ್ಸೈಟ್ಮೆಂಟಲ್ಲಿ ಮಾತಾಡಿರೋ ಮಾತುಗಳು ತುಂಬ ಚೆನ್ನಾಗಿದೆ. ಆ್ಯಂಡ್ ರಾಜು ಸರ್, ಅದೊಂದು ಇದು ಬರುತ್ತೆ, ಏನು ಅವನ ನಿಜಮ ಅಂದರೆ ಈ ಸಿನಿಮಾ ತೆಲುಗು ಸಿನಿಮಾ ನೋಡ್ಬೇಕಾದ್ರೆ 30% kannada ಇದೆ, ಕನ್ನಡ ಸಿನಿಮಾ ನೋಡ್ಬೇಕಾದ್ರೆ 30% ತೆಲುಗಿದೆ. ಅದೇ ಬ್ಯೂಟಿ. ಮತ್ತು ಲೈನು, ಈ ಲೈನು ನಾನು ಇದುವರೆಗೂ ನೋಡಿಲ್ಲ ರೀಸೆಂಟ್ ಟೈಮ್ಸಲ್ಲಿ, ಇದು ಬೇಕಾಗಿರೋ ಲೈನು ಈ ಟೈಮಿಗೆ. ಆ್ಯಂಡ್ ಅದೇ ಅವರು ಹೇಳ್ತಾಯಿದ್ರು ಭಾವಪ್ರೀತ ಅಂದರೆ ಯೂನಿವರ್ಸು ರೌಂಡ್ ಆಗುತ್ತೆ ಅಂತ. ಈ ಟೈಮ್ ಅನೀಶ್ ಟೈಮ್, ಈ ಟೈಮ್ ಅನೀಶಿಗೆ ಬಂದಿದೆ. ನನ್ನ ಪ್ರಕಾರ ತುಂಬ ಕಾನ್ಫಿಡೆಂಟಾಗಿ ಹೇಳ್ತೀನಿ, ಎಲ್ಲಿ ಬೇಕಾದ್ರೂ ನಿಂತ್ಕೊಂಡು ಹೇಳ್ತೀನಿ, ಈ ಸಿನಿಮಾ ಸೂಪರಾಗಿದೆ, ಎಕ್ಸ್ಟ್ರಾಡಿನರಿ ಸಿನಿಮಾ. ನಾನು ಕೆಲಸ ಮಾಡ್ತಿದ್ದೀನಿ ಅಂತ ದೇವ್ರಣೆಗೂ ಹೇಳ್ತಾ ಇಲ್ಲ, ಇದಕ್ಕಿನ್ನೂ ಇನ್ನೇನು ಹೇಳ್ಬೇಕು ನಂಗೆ ಗೊತ್ತಿಲ್ಲ.